ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಕೆನರಾ ಬ್ಯಾಂಕ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾರ ಕೆನರಾ ಬ್ಯಾಂಕಲ್ಲಿ ವರ್ಕ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಪದವಿ, ಸ್ನಾತಕೋತ್ತರ ಪದವಿ ಮುಗಿಸಿರೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಒಟ್ಟು ಖಾಲಿ ಇರೋ ಜಾಬು ಅರುವತ್ತು, ವಿವಿಧ ಹುದ್ದೆಗಳು ಖಾಲಿ ಐತೆ. ನೀವೇನಾರ ಇದಕ್ಕೆ ಹಾಕ್ತೀನಿ ಅಂದರೆ ಆನ್ಲೈನ್ ಮೂಲಕ ಹಾಕ್ಬೋದು. ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಟೋಟಲ್ ಖಾಲಿ ಇರೋದು ಅರುವತ್ತು ಹುದ್ದೆ. ಇದಕ್ಕೆ ಏನೇನು ಅರ್ಹತೆ ಇರಬೇಕು ಮತ್ತು ದಾಖಲೆಗಳು ಏನು ಬೇಕು ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪೋಸ್ಟ್ ಹೆಸರು ತಿಳಿಸ್ಕೊಡ್ತೀನಿ, ಸ್ಪೆಷಲಿಸ್ಟ್ ಆಫೀಸರ್ ಅಂತ. ಒಟ್ಟು ಖಾಲಿ ಹುದ್ದೆ ಇರೋದು ಅರವತ್ತು ಪೋಸ್ಟ್ ಖಾಲಿ ಐತೆ. ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕು ಅಂದರೆ ಪದವಿ, B C A, B A ಅಥವಾ ಬಿ ಟೆಕ್ ಪದವಿ, ಸ್ನಾತಕೋತ್ತರ ಪದವಿ ಮಾಡಿರೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕ ಇದೇ ತಿಂಗಳು ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಅಷ್ಟರೊಳಗೆ ನೀವು ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕಿ. ಅದ್ರ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಮತ್ತು ಯಾವ್ಯಾವ ದಾಖಲೆಗಳು ಬೇಕು ಅಂದರೆ ಇಮೇಲ್, ಫೋನ್ ನಂಬರ್ ಮತ್ತು ನೀವು ಸ್ಟಡಿ ಮಾಡಿರೋದು B A, B C A, B Tech ಮತ್ತು ಸ್ನಾತಕೋತ್ತರ ಪದವಿ ಮಾಡಿರೋ ಬಗ್ಗೆ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ಮತ್ತು ಫೋಟೋ, ರಿಸ್ಯೂಮ್ ಪ್ರತಿಯೊಂದು ಇಟ್ಕೊಂಡು ಇದಕ್ಕೆ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಆನ್ಲೈನ್ ಅರ್ಜಿ ಸಲ್ಲಿಸೋ ಪ್ರಾರಂಭ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಆನ್ಲೈನ್ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕನೇ ಇದೇ ತಿಂಗಳು ಇಪ್ಪತ್ನಾಲ್ಕು ಜನವರಿ ಲಾಸ್ಟ್ ಇರುತ್ತೆ. ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಪ್ರತಿಯೊಂದು ಡೀಟೇಲ್ಸು, ನೋಟಿಫಿಕೇಷನು ಪ್ರತಿಯೊಂದು ಲಿಂಕ್ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಹೋಗಿ ಎಲ್ಲನೂ ಚೆಕ್ ಮಾಡ್ಕೊಂಡು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.